ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಏನು ಶಿಕ್ಷಕರ ಒಂದು ಬಹು ನಿರೀಕ್ಷೆಯ ವರ್ಗಾವಣೆ ಪ್ರಕ್ರಿಯೆ 2024 ಮತ್ತು 25ನೇ ಸಾಲಿಗೆ ಸಂಬಂಧಪಟ್ಟಂಥ ಒಂದು ವರ್ಗಾವಣೆ ಪ್ರಕ್ರಿಯೆ ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಎಲ್ಲ ಮುನ್ಸೂಚನೆಗಳು ಈ ಒಂದು ಆದೇಶದ ಮೂಲಕ ನಮಗೆ ಸಿಗ್ತಾ ಇದ್ದಾವೆ. ತಾವು ಗಮನಿಸ್ತಾ ಇರ್ಬೋದು, 24-25ನೇ ಸಾಲಿನ ಶಿಕ್ಷಕರ ಸಾಮಾನ್ಯ ವರ್ಗಾವಣೆ ಸಂಬಂಧ ಪೂರ್ವಭಾವಿ ಚಟುವಟಿಕೆಗಳ ಭಾಗವಾಗಿ ಡಿಸೆಂಬರ್ 24ರ ಅಂತ್ಯಕ್ಕೆ ಶಿಕ್ಷಕರ ವೆಯ್ಟೆಡ್ ಅಂಕಗಳನ್ನು ತಂತ್ರಾಂಶದಲ್ಲಿ ಪ್ರಕಟಿಸಿರುವ ಬಗ್ಗೆ. ಅಂದರೆ ತಮಗೆ ಗೊತ್ತಿದೆ, ಶಿಕ್ಷಕರ ಏನು ಕೌನ್ಸಲಿಂಗ್ ಲಿಸ್ಟನ್ನು ನಾವು ತಯಾರು ಮಾಡ್ತಾರೆ, ಆ ಕೌನ್ಸಲಿಂಗ್ ಲಿಸ್ಟ್ಗೆ ಆ ಶಿಕ್ಷಕರ ವೆಯ್ಟೆಡ್ ಅಂಕಗಳು ಏನು ಅದರ ಆಧಾರದ ಮೇಲೆ ಅವರ ಒಂದು ಸೀನಿಯಾರಿಟಿ ಲಿಸ್ಟನ್ನು ರೆಡಿ ಮಾಡಲಾಗುತ್ತೆ. ಅದರಲ್ಲಿ ಪ್ರಿಯಾರಿಟೀಸ್ಗಳು ಬರ್ತವೆ, ಮತ್ತೊಂದು ಮಗದೊಂದು ಅದರ ಮುಂದಿನ ಹಂತದಲ್ಲಿ ತಿಳಿಸಲಾಗುತ್ತೆ. ಆ ಅಂಕಗಳನ್ನ EDS ತಂತ್ರಾಂಶದಲ್ಲಿ ಈಗ ಆಲ್ರೆಡಿ ಪ್ರಕಟ ಮಾಡಲಾಗಿದೆ, ಶಿಕ್ಷಕರು ಅದನ್ನು ಗಮನಿಸಬಹುದು. ನೋಡಿ, ಈ ಆದೇಶದಲ್ಲಿ ಏನಿದೆ, ಶಿಕ್ಷಕರ ವೇಟೆಡ್ ಅಂಕಗಳ ಪ್ರಕಟಣೆ, ಆಕ್ಷೇಪಣೆ ಸ್ವೀಕಾರ, ಸದರಿ ಆಕ್ಷೇಪಣೆಗಳನ್ನು DDOರವರು ದಾಖಲೆಗಳೊಂದಿಗೆ ಪರಿಶೀಲನೆ ಮತ್ತು ಸರಿಯಾದ ಮಾಹಿತಿಯನ್ನು ತಂತ್ರಾಂಶದಲ್ಲಿ ಇಂದೀಕರಣ ಮಾಡಬೇಕಾಗಿರ್ತದೆ. EDS ತಂತ್ರಾಂಶದಲ್ಲಿ DDOರವರು ಅಪ್ಡೇಟ್ ಮಾಡಬೇಕಾಗಿದೆ. ಯಾವ್ಯಾವ ಅಂಶಗಳಿಗೋಸ್ಕರ ಅಂತ ನೋಡಿ, ತಮಗೆ ಗಮನಿಸ್ತಾ ಇದ್ರಿ. ಸ್ವೀಕರಿಸಿ ಮುಂದಿನ ಚಟುವಟಿಕೆಗಳಾದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಒಳಬರುವವರಿಗೆ ಆಯ್ಕೆ ಪ್ರಕ್ರಿಯೆ. ನಿರ್ದಿಷ್ಟ ಹುದ್ದೆಗಳು ಅಂದರೆ CRP, BRP ಮತ್ತು ECO ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆ ನಡೆಯುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೌನ್ಸಿಲಿಂಗೂ ಕೂಡ ಇರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ನಡೆಯುತ್ತೆ ಅಂತಕ್ಕಂಥದ್ದು ಈ ಆದೇಶದಿಂದ ತಿಳಿದು ಬರ್ತದೆ. ಹಾಗಾಗಿ ಯಾರ್ಯಾರು CRP, BRP, ECO ಹುದ್ದೆಗಳ ಆಕಾಂಕ್ಷಿಗಳಿದ್ದೀರೋ ನೀವು ಈಗಲಿಂದಲೇ ಪರೀಕ್ಷೆಗೆ ತಯಾರಿ ಮಾಡ್ಕೋಬೋದು. ನಂತರ ಭಾಳಷ್ಟು ಜನ ಶಿಕ್ಷಕರಿಗೆ ಗೊಂದಲ ಇತ್ತು, ಈ ಸರಿ ಹೆಚ್ಚುವರಿ ಪ್ರಕ್ರಿಯೆ, ಹುದ್ದೆಗಳ ಸಮರ್ಪಕ ಮರುಹಂಚಿಕೆ ಅಂದರೆ ಹೆಚ್ಚುವರಿ ಪ್ರಕ್ರಿಯೆ ನಡೆಯುತ್ತೋ ನಡೆಯಲ್ಲ ಅಂತ ತುಂಬ ಜನ ಶಿಕ್ಷಕರು ಕೇಳ್ತಾ ಇದ್ರು. ತಮಗೆ ಗಮನಿಸ್ತಾ ಇದ್ದೀರಿ, ಈ ಹುದ್ದೆಗಳು ಈ ಬಾರಿ ಹೆಚ್ಚುವರಿ ಪ್ರಕ್ರಿಯೆ, ಶಿಕ್ಷಕರ ಹೆಚ್ಚುವರಿ ಪ್ರಕ್ರಿಯೆ ನಡೆಯುತ್ತೆ. ತದನಂತರ ಸಾಮಾನ್ಯ ವರ್ಗಾವಣೆಗೆ ವೇಳಾಪಟ್ಟಿ ಬಿಡುಗಡೆ ಮಾಡಬೇಕಾಗಿದೆ. ಹಾಗಾಗಿ ಅಂದರೆ ಈ ಬಾರಿ ಟ್ರಾನ್ಸ್ಫರ್ ನಡೆಯುತ್ತೆ, ಎರಡನೇದು ಹೆಚ್ಚುವರಿ ಪ್ರಕ್ರಿಯೆ ನಡೆಯುತ್ತೆ, ಮೂರನೇದು CRP, BRP, ECOಗಳ ಒಂದು ಪರೀಕ್ಷೆ ನಡೆಯುತ್ತೆ. ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೋಬೋದು. ನೋಡಿ, ಈ ವೆಯ್ಟೆಡ್ ಅಂಕಗಳನ್ನು ಕಟ್ ಆಫ್ ಎಲ್ಲಿವರೆಗೆ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣ ಒಂದು ಮುಖ್ಯ ಶಿಕ್ಷಕರಗಳ ಡಿಸೆಂಬರ್ ತಿಂಗಳುಗಳವರೆಗೆ ನವೀಕರಿಸಿದ ಶಿಕ್ಷಕರ ಸೇವಾ ವಿವರದ ಆಧಾರದ ಮೇಲೆ, ಅಂದರೆ ಈ ಡಿಸೆಂಬರ್ 2024ರ ಅಂತ್ಯಕ್ಕೆ ಅವರ ಒಂದು ವೆಯ್ಟೆಡ್ ಅಂಕಗಳು ಎಷ್ಟಾಗಿರ್ತವೆ ಅಂತಕ್ಕಂಥದ್ದನ್ನು EDS ತಂತ್ರಾಂಶದಲ್ಲಿ ಶಿಕ್ಷಕರ ಲಾಗಿನ್, ಶಿಕ್ಷಕರ ವರ್ಗಾವಣೆ ತಂತ್ರಾಂಶದ BOರವರ ಲಾಗಿನ್ ಆಗಿ ಇಲಾಖಾ ವೆಬ್ಸೈಟ್ನಲ್ಲಿ ಈಗ ಆಲ್ರೆಡಿ ಪ್ರಕಟ ಮಾಡಲಾಗಿದೆ. ಅಂದರೆ EDS ತಂತ್ರಾಂಶದಲ್ಲಿ ತಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಬಳಸಿಕೊಂಡು ನೀವು ಈಗ ಆಲ್ರೆಡಿ ನಿಮ್ಮ ವೆಯ್ಟೆಡ್ ಅಂಕಗಳು ಏನಾಗಿದ್ದಾವೆ, ಎಷ್ಟಿದೆ, ಕರೆಕ್ಟ್ ಆಗಿದೆಯಾ, ತಪ್ಪಿದೆಯಾ, ತಪ್ಪಿದರೆ ನೀವು ಆಕ್ಷೇಪಣೆಗಳನ್ನು ನಿಮ್ಮ ಸಂಬಂಧಪಟ್ಟಂಥ ಕೇಸ್ ವರ್ಕರ್ಗಳಿಗೆ ನೀವು ನೀಡಬಹುದಾಗಿದೆ. ಹಾಗಾಗಿ ಯಾರ್ಯಾರು ಈ ಬಾರಿ, ಅದರಲ್ಲೂ ಎಸ್ಪೆಷಲಿ ಹೆಚ್ಚುವರಿ ಪ್ರಕ್ರಿಯೆಗೆ ಒಳಪಡ್ತಕ್ಕಂಥವ್ರು, CRP, BRP ಹುದ್ದೆಗೆ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು ಮತ್ತು ವರ್ಗಾವಣೆ ಆಕಾಂಕ್ಷಿ ಶಿಕ್ಷಕರು ಏನಿದ್ದೀರಿ, ಇವರುಗಳಂತೂ ಕಡ್ಡಾಯವಾಗಿ ನೀವು ನಿಮ್ಮ ನಿಮ್ಮ EDS ಲಾಗಿನ್ನಲ್ಲಿ ನಿಮ್ಮ ವೇಟೆಡ್ ಅಂಕಗಳು ಏನು ಅಂತಕ್ಕಂಥದ್ದನ್ನು ಗಮನವನ್ನು ನೋಡಬೇಕಾಗತ್ತೆ. ಯಾಕೆಂದರೆ ಇದೇ ಆಧಾರದ ಮೇಲೆ, ಈ ಅಂಕದ ಆಧಾರದ ಮೇಲೆ ನಿಮಗೆ ಕೌನ್ಸಿಲಿಂಗ್ನಲ್ಲಿ ಒಂದು ಸೀನಿಯಾರಿಟಿಯನ್ನು ಪಟ್ಟಿಯನ್ನು ತಯಾರು ಮಾಡಲಾಗತ್ತೆ. ನೋಡಿ, ಇಲ್ಲಿ ತಾವು ಗಮನಿಸಬೇಕು, ಎಲ್ಲ ಶಿಕ್ಷಕರು ತಮ್ಮ ಸೇವಾ ಅಂಕಗಳನ್ನು ಪರಿಶೀಲಿಸಿಕೊಂಡು ಯಾವುದೇ ವ್ಯತ್ಯಾಸಗಳು ಇದ್ದಲ್ಲಿ ಪೂರಕ ದಾಖಲೆಗಳೊಂದಿಗೆ ಸಂಬಂಧಪಟ್ಟಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನೀವು ದಾಖಲೆಗಳನ್ನು ಸಲ್ಲಿಸಬೇಕು ಅಂತೇಳಿ ಹೇಳಲಾಗಿದೆ. ಅಂದರೆ ನೀವು ಏನು EDS ಲಾಗಿನ್ನಲ್ಲಿ ನಿಮ್ಮ ಅಂಕಗಳನ್ನು ಪರಿಶೀಲಿಸ್ತೀರಿ, ಅಂದರೆ ಡಿಸೆಂಬರ್ 2024ಕ್ಕೆ ಎಷ್ಟಾಗಬೇಕು ಅಂತಕ್ಕಂಥದ್ದನ್ನು ಅಂಕಗಳನ್ನು ಪರಿಶೀಲಿಸ್ತೀರಿ. ಅಂಕಗಳನ್ನು ಪರಿಶೀಲಿಸಿಕೊಂಡು ನನ್ನ ಅಂಕದಲ್ಲಿ ವೇರಿಯೇಷನ್ಸ್ ಆಗಿದೆ ಸಾರ್ ಅಂತ ಹೇಳಿ ನೀವೇನಾದ್ರು ವೇರಿಯೇಷನ್ ಆಗಿದ್ದರೆ ಸಂಬಂಧಪಟ್ಟಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ವೇಳೆ ನೀವು ಮನವಿಯನ್ನು ಸಲ್ಲಿಸದಲೇ ಬೈ ಮಿಸ್ ಆಗಿ ನಿಮ್ಮ ಅಂಕಗಳಲ್ಲಿ ಏನಾದ್ರು ವೇರಿಯೇಷನ್ಸ್ ಆದರೆ ನಿಮಗೆ ಪ್ರಿಯಾರಿಟಿ ಸಿಗೋದಕ್ಕೆ ಆದ್ಯ ಅಂದರೆ ಸೀನಿಯಾರಿಟಿ ಲಿಸ್ಟು, ವರ್ಗಾವಣೆಗೆ ಸಂಬಂಧಪಟ್ಟಂಥ ಸೀನಿಯಾರಿಟಿ ಲಿಸ್ಟನ್ನು ಮಾಡ್ತಾರಲ್ಲ, ಆ ಲಿಸ್ಟಲ್ಲಿ ನಿಮ್ಮ ಹೆಸರುಗಳು ಕೆಳಗಡೆಗೆ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಶಿಕ್ಷಕರು ಕೂಡ EDS ಲಾಗಿನ್ನಲ್ಲಿ ತಮ್ಮ ಅಂಕಗಳನ್ನು ಪರಿಶೀಲಿಸ್ಕೊಳ್ಬೇಕು. ಸರ್, ಹೇಗೆ ಸರ್ ಇದು EDS ಲಾಗಿನ್ನಲ್ಲಿ ಯಾವ ರೀತಿ ಅಂಕಗಳನ್ನು ನೋಡ್ತಕ್ಕಂಥದ್ದು ಅಂದರೆ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೊಂದು ಈಗ ಆಲ್ರೆಡಿ ನಾನು ಒಂದು ವಿಡಿಯೋವನ್ನು ನಾನು 2023-24ರ ವರ್ಗಾವಣೆಗೆ ಸಂದರ್ಭದಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ, ತಾವು ಅದನ್ನು ಗಮನಿಸ್ಬೋದು. ಇಲ್ಲಾಂದರೆ ನಾನು ಮತ್ತೊಂದು ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ, ತಾವು ಗಮನಿಸ್ಬೋದು. ಇದಿಷ್ಟು ಮಾಹಿತಿ EDSಗೆ ಸಂಬಂಧಪಟ್ಟಂಥದ್ದು. ನಿಮಗೆ ಈ ವರ್ಗಾವಣೆಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಗೋಸ್ಕರ Devaraju Shivapura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.